ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವ ದೇಹಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿರ್ತವೆ? ಮಾನವನ ಸ್ಕಲ್ ಇರುತ್ತಲ್ಲ, ತಲೆಬುರುಡೆ ಇರುತ್ತಲ್ಲ, ಇದರಲ್ಲಿ ಎಷ್ಟು ಮೂಳೆಗಳಿರುತ್ತೆ ಅಂತ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ 8 ಮೂಳೆಗಳಿರುತ್ತೆ. ಮಾನವನ ತಲೆಬುರುಡೆ ಅಥವಾ ಸ್ಕಲ್ ಅಂತ ನಾವೇನು ಹೇಳ್ತೀವಲ್ಲ, ಇದರಲ್ಲಿ 8 ಮೂಳೆಗಳು ಇರ್ತವೆ. ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತೆ? ಸರಿಯಾದ ಉತ್ತರ 72 ಬಾರಿ ಬಡಿದುಕೊಳ್ಳುತ್ತೆ. Option A is the right answer. ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ 72 ಬಾರಿ ಬಡಿದುಕೊಳ್ಳುತ್ತೆ. ಆರೋಗ್ಯವಂತ ಮನುಷ್ಯನ ಮೆದುಳಿನ ತೂಕ ಎಷ್ಟಿರುತ್ತೆ? ಸರಿಯಾದ ಉತ್ತರ 1350ರಿಂದ 1400 ಗ್ರಾಂ ತೂಕ ಇರುತ್ತೆ. ಆರೋಗ್ಯವಂತ ಮನುಷ್ಯನ ಮೆದುಳಿನ ತೂಕ ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಮೆದುಳು ಎಷ್ಟು ತೂಕ ಇರುತ್ತೆ ಕೇಳಿದ್ರೆ 1350ರಿಂದ 1400 ಗ್ರಾಂ ತೂಕ ಇರುತ್ತೆ. ಮನುಷ್ಯನ ದೇಹದ ಅತ್ಯಂತ ದೊಡ್ಡ ಮೂಳೆ ಎಲ್ಲಿರುತ್ತೆ? ಸರಿಯಾದ ಉತ್ತರ ತೊಡೆಯಲ್ಲಿರುತ್ತೆ. ಅತ್ಯಂತ ಉದ್ದವಾದ ದೊಡ್ಡ ಮೂಳೆ ತೊಡೆಯಲ್ಲಿರುತ್ತೆ. ಇದಕ್ಕೆ ಫಿಮೂರ್ ಅಂತ ಕರೀತಾರೆ. ಮನುಷ್ಯನ ದೇಹದಲ್ಲಿರುವ ಅತ್ಯಂತ ದೊಡ್ಡ ಮೂಳೆಯ ಹೆಸರೇನು ಕೇಳಿದ್ರೆ ಫಿಮೂರ್. ಇದು ಎಲ್ಲಿರುತ್ತೆ ಕೇಳಿದ್ರೆ ತೊಡೆಯ ಭಾಗದಲ್ಲಿರುತ್ತೆ. ಮನುಷ್ಯನ ದೇಹದ ಅತ್ಯಂತ ಚಿಕ್ಕ ಮೂಳೆ ಎಲ್ಲಿರುತ್ತೆ? ಸರಿಯಾದ ಉತ್ತರ ಇದು ಕಿವಿಯಲ್ಲಿರುತ್ತೆ. ಕಿವಿಯಲ್ಲಿ ವಿಶೇಷವಾಗಿ ಮಧ್ಯಕರ್ಣದಲ್ಲಿರುತ್ತೆ. ಮಧ್ಯಕರ್ಣ ಅಂದರೆ ಕಿವಿಯ ಮಧ್ಯಭಾಗದಲ್ಲಿರುತ್ತೆ. ಇದರ ಹೆಸರೇನು ಕೇಳಿದ್ರೆ ಸ್ಟೆಪಿಸ್. ಸ್ಟೆಪಿಸ್ ಎಂಬುದು ಮನುಷ್ಯನ ದೇಹದ ಅತ್ಯಂತ ಚಿಕ್ಕ ಮೂಳೆಯ ಹೆಸರಾಗಿದೆ. ಮನುಷ್ಯನ ದೇಹದ ಅತ್ಯಂತ ಗಟ್ಟಿಯಾದ ಮೂಳೆ ಎಲ್ಲಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ದವಡೆಯಲ್ಲಿರುತ್ತೆ. ದವಡೆಯಲ್ಲಿರುತ್ತೆ. ಹಲ್ಲಿನ ಎನಾಮಲನ್ನು ನಾವು ಅತ್ಯಂತ ಗಟ್ಟಿಯಾದ ಮೂಳೆ ಅಂತ ಕರಿತೀವಿ. ಮನುಷ್ಯನ ಸೌಂದರ್ಯದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಕೆಲೋಲಜಿ ಅಂತ ಕರೀತಾರೆ. ಮನುಷ್ಯನ ಸೌಂದರ್ಯ ಅಧ್ಯಯನ, the scientific study of beauty. ಆರೋಗ್ಯವಂತ ಮನುಷ್ಯನ ರಕ್ತದ ಒತ್ತಡ ಎಷ್ಟು? ಬ್ಲಡ್ ಪ್ರೆಷರ್ BP ಎಷ್ಟಿರಬೇಕು ಆರೋಗ್ಯವಂತ ಮನುಷ್ಯನಿಗೆ ಕೇಳಿದ್ರೆ ಸರಿಯಾದ ಉತ್ತರ 120/80 ಮಿಲಿಮೀಟರ್.
120/80 ಇರಬೇಕಾಗತ್ತೆ. ಮನುಷ್ಯನ ಶರೀರದಲ್ಲಿ ರಕ್ತ ಪರಿಭ್ರಮಣೆಯು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ? ಇಡೀ ದೇಹಕ್ಕೆ ಒಮ್ಮೆ ರಕ್ತ ಪರಿಭ್ರಮಣೆ ಆಗೋದಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ? ಸರಿಯಾದ ಉತ್ತರ 23 ಸೆಕೆಂಡ್ ತೆಗೆದುಕೊಳ್ಳುತ್ತೆ. Option D is the right answer. ಮನುಷ್ಯನ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತೆ? ಶೇಕಡ ಎಷ್ಟು ಪ್ರಮಾಣದಷ್ಟು ನೀರಿರುತ್ತೆ? ಸರಿಯಾದ ಉತ್ತರ ಮನುಷ್ಯನ ದೇಹದಲ್ಲಿ ಒಟ್ಟು ನೀರಿನ ಪ್ರಮಾಣ 60ರಿಂದ 80% ಇರುತ್ತೆ. Option is the right answer. 60ರಿಂದ 80% of water ಇರುತ್ತೆ. ಮನುಷ್ಯನ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟಿರುತ್ತೆ ಹಾಗಾದರೆ? ಸರಿಯಾದ ಉತ್ತರ 7% ಇರುತ್ತೆ. ಶೇಕಡ 7ರಷ್ಟು ರಕ್ತ ಇರುತ್ತೆ ಮನುಷ್ಯನ ದೇಹದಲ್ಲಿ. ಹಾಗಾದರೆ ಮನುಷ್ಯನ ದೇಹದಲ್ಲಿ ರಕ್ತ ಎಷ್ಟು ಲೀಟರ್ ಇರುತ್ತೆ? ಸರಿಯಾದ ಉತ್ತರ ಮನುಷ್ಯನ ದೇಹದಲ್ಲಿ ರಕ್ತ ಎಷ್ಟು ಲೀಟರ್ ಇರುತ್ತೆ ಕೇಳಿದ್ರೆ 5ರಿಂದ 6 ಲೀಟರ್ ಇರುತ್ತೆ. 5 to 6 litre, 5 to 6 litre of blood ಇರುತ್ತೆ ಮನುಷ್ಯನ ದೇಹದಲ್ಲಿ. ಮಾನವ ರಕ್ತದ pH ಮೌಲ್ಯ ಎಷ್ಟು? ಸರಿಯಾದ ಉತ್ತರ ಮಾನವ ರಕ್ತದ pH ಮೌಲ್ಯ ಎಷ್ಟು ಕೇಳಿದ್ರೆ 7.4. Option B is the right answer. ಮನುಷ್ಯನ ದೇಹದಲ್ಲಿ ರಕ್ತ ಶುದ್ಧೀಕರಣ ಮಾಡುವ ಅಂಗ ಯಾವುದು? ಸರಿಯಾದ ಉತ್ತರ ಕಿಡ್ನಿ ಅಥವಾ ಮೂತ್ರಕೋಶ, ಮೂತ್ರಪಿಂಡ ಇರುತ್ತಲ್ಲ, ಇದು ಮನುಷ್ಯನ ದೇಹದಲ್ಲಿ ರಕ್ತ ಶುದ್ಧೀಕರಣ ಮಾಡುತ್ತೆ. ಮತ್ತು ಕಿಡ್ನಿ ಫೇಲ್ಯೂರ್ ಆದ ಸಂದರ್ಭದಲ್ಲಿ ಡಯಾಲಿಸಿಸ್ ಚಿಕಿತ್ಸೆ ಮಾಡೋದ್ರ ಮೂಲಕ ಕೃತಕವಾಗಿ ರಕ್ತ ಶುದ್ಧೀಕರಣ ಮಾಡಲಾಗುತ್ತೆ. ಕೃತಕವಾಗಿ ರಕ್ತ ಶುದ್ಧೀಕರಣವನ್ನು ಮಾಡಲಾಗುತ್ತೆ ಡಯಾಲಿಸಿಸ್ ಚಿಕಿತ್ಸೆಯ ಮೂಲಕ. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನ? ಸರಿಯಾದ ಉತ್ತರ 20ರಿಂದ 120 ದಿನಗಳವರೆಗೆ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್ ಇರುತ್ತಲ್ಲ, ಇದು 20ರಿಂದ 120 ದಿನಗಳವರೆಗೆ ಇದರ ಜೀವಿತಾವಧಿ ಇರುತ್ತೆ. ಹಾಗಾದರೆ ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳು ಕೇವಲ 2ರಿಂದ 4 ದಿನಗಳು ಮಾತ್ರ ಇರುತ್ತೆ ಜೀವಿತಾವಧಿ, ಕೇವಲ 2ರಿಂದ 4 ದಿನ ಮಾತ್ರ. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಯೂನಿವರ್ಸಲ್ ಡೋನರ್ ಅಂತ ಕರೀತಾರೆ? ಅಂದರೆ ಯಾವುದೇ ವ್ಯಕ್ತಿಗೆ ಆಕ್ಸಿಡೆಂಟ್ ಆದಾಗ ಯಾವುದೇ ರಕ್ತದ ಗುಂಪಿಗೆ ಈ ರಕ್ತ ಹೊಂದಿಕೆ ಆಗತ್ತೆ.
ಈ ರಕ್ತದ ಗುಂಪು ಹೊಂದಿಕೆ ಆಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ O positive. Option A is the right answer. O positive ಇದೆಯಲ್ಲ, ಇದು ಯಾವುದೇ ರಕ್ತದ ಗುಂಪಿಗೆ ಹೊಂದಿಕೆ ಆಗುವಂತಹ ಒಂದು ರಕ್ತ, ಹಾಗಾಗಿ ಇದನ್ನ ಯೂನಿವರ್ಸಲ್ ಡೋನರ್ ಅಂತ ಕರೀತಾರೆ. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಯೂನಿವರ್ಸಲ್ ರಿಸೆಪ್ಟರ್ ಅಕ್ಸೆಪ್ಟರ್ ಅಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ AB positive. ಅಂದರೆ ಯಾವುದೇ ರಕ್ತದ ಗುಂಪಿನ ರಕ್ತವು ಕೂಡ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ AB ಪಾಸಿಟಿವ್ಗೆ. ಪಿತ್ತರಸವನ್ನು ಸ್ರವಿಸುವ ಅಂಗ ಯಾವುದು? ಸರಿಯಾದ ಉತ್ತರ ಯಕೃತ್. Option D is the right answer. ಮಾನವ ಶರೀರದ ಅತಿ ದೊಡ್ಡ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಇದಕ್ಕೂ ಕೂಡ ಯಕೃತ್. ಇದನ್ನು ಇಂಗ್ಲಿಷಲ್ಲಿ ಲಿವರ್ ಅಂತ ಕರೀತಾರೆ. ಹಾಗಾದರೆ ಮಾನವ ಶರೀರದ ಅತಿ ದೊಡ್ಡ ಅಂಗ ಯಾವುದು? ಸರಿಯಾದ ಉತ್ತರ ಅಂಗ ಯಾವುದು ಕೇಳಿದ್ರೆ ಚರ್ಮ, ಸ್ಕಿನ್. ಸ್ಕಿನ್ ಕೂಡ ಒಂದು ಅಂಗ. ಇದು ಮನುಷ್ಯನ ದೇಹದ ಅತಿ ದೊಡ್ಡ ಅಂಗವಾಗಿದೆ. ಮಾನವ ಶರೀರದ ಅತಿ ಚಿಕ್ಕ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಪಿಟ್ಯೂಟರಿ ಗ್ರಂಥಿ. Option A is the right answer. ರಕ್ತದ ಒತ್ತಡವನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ ಸ್ಪಿಗ್ಮೋಮಾನೋಮೀಟರ್. ಬ್ಲಡ್ ಪ್ರೆಷರ್ ಅನ್ನು ಅಳೆಯುವಂತಹ ಮಾಪಕ ಸ್ಪಿಗ್ಮೋಮಾನೋಮೀಟರ್. ಮನುಷ್ಯನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಒಟ್ಟು ಮೂಳೆಗಳ ಸಂಖ್ಯೆ 206. Option D is the right answer. ಮಾನವ ಶರೀರದಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 46. 46 ಅಂದರೆ 23 ಜೊತೆ ಕ್ರೋಮೋಸೋಮ್ಗಳು ಇರ್ತವೆ. 23 ಜೊತೆ ಕ್ರೋಮೋಸೋಮ್ಗಳು ಮನುಷ್ಯನ ದೇಹದಲ್ಲಿ ಇರ್ತವೆ. ಅಂದರೆ 46 ಕ್ರೋಮೋಸೋಮ್ ಇರ್ತವೆ. ಮನುಷ್ಯನ ಮೂತ್ರಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಮನುಷ್ಯನ ದೇಹದಲ್ಲಿರುವ ಯೂರಿಯಾ ಮನುಷ್ಯನ ಮೂತ್ರಕ್ಕೆ ಕಾರಣವಾಗುತ್ತೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಮಾನವ ಮೂತ್ರದ pH ಮೌಲ್ಯ ಎಷ್ಟು? ಆಪ್ಷನ್ಸ್ ಈ ರೀತಿ ಇದೆ: 4, 7, 6, 2. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.